ನಮಸ್ಕಾರ, CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಸರೋಜ ಅರಳಿ ಮಾಡುವ ಹಾರ್ದಿಕ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು. ಹಾಲಿನ ದರ ಏರಿಕೆ ಖಂಡಿಸಿ ಎಮ್ಮೆಯೊಂದಿಗಿನ ನಗರದಲ್ಲಿ ಬಿಜೆಪಿ ರೈತ ಮೋರ್ಚಾದಿಂದ ಪ್ರತಿಭಟನೆ. ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಬೇಡಿಕೆಗಳ ಈಡೇರಿಸುವಂತೆ ಭರವಸೆ ಈಶ್ವರ್ ಖಂಡ್ರೆ. ಹಾಗೂ ರಾತ್ರಿ ಅಂತ್ಯಸಂಸ್ಕಾರ ಮಾಡಿದ್ದ ಮೃತದೇಹ ಬೆಳಿಗ್ಗೆ ಜೋಳಿಗೆಯಲ್ಲಿ ಪ್ರತ್ಯಕ್ಷ. ವಾರ್ತೆಗಳ ವಿವರ. ಹಾಲಿನ ದರ ಹೆಚ್ಚಳ ಖಂಡಿಸಿ ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾ ಜಿಲ್ಲಾ ಘಟಕದಿಂದ ಸೋಮವಾರ ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ನಗರದ ಅಂಬೇಡ್ಕರ್ ವೃತ್ತದಿಂದ ಎಮ್ಮೆಯೊಂದಿಗೆ ಹೊರಟ ಪ್ರತಿಭಟನಾ ರ್ಯಾಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದರು. ಬಿಜೆಪಿ ರಾಜ್ಯ ಕಾರ್ಯದರ್ಶಿಯಾದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಮಾತನಾಡಿ, ಜನಸಾಮಾನ್ಯ ರಕ್ತ ಹೀರುತ್ತಿರುವ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಬಹಳ ದಿನ ಇರುವುದಿಲ್ಲ ಎಂದು ಭವಿಷ್ಯ ನುಡಿದರು. ಗ್ಯಾರಂಟಿಗಳ ಹೆಸರಿನ ಮೇಲೆ ಜನಸಾಮಾನ್ಯರು ದಿನನಿತ್ಯದ ಅಗತ್ಯ ವಸ್ತುಗಳ ದರ ಹೆಚ್ಚಳವಾಗದಂತೆ ಮತ್ತೆ ಹಾಲಿನ ದರ ಹೆಚ್ಚಿಸುವುದು ಖಂಡನೀಯವಾಗಿದೆ ಎಂದರು. ಕೂಡಲೇ ಹಾಲಿನ ದರ, ಪೆಟ್ರೋಲ್, ಡೀಸೆಲ್ ಹೆಚ್ಚಿಸಿದ್ದಕ್ಕಿಂತ ದರ ಹಿಂದಕ್ಕೆ ಪಡೆಯಬೇಕು ಎಂದು ಒತ್ತಾಯಿಸಿದರು. ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿಯವರು ನುಡಿದಂತೆ ಕಾಂಗ್ರೆಸ್ ಪತನವಾಗಲಿದೆ. ಅಭಿವೃದ್ಧಿಗಾಗಿ ಅನುದಾನ ಬಿಡುಗಡೆ ಮಾಡದೇ ಇರುವುದರಿಂದ ಆ ಪಕ್ಷದ ಶಾಸಕರ ಸರ್ಕಾರದ ವಿರುದ್ಧ ಹೇಳಿಕೆಗಳು ನೀಡುತ್ತಿದ್ದಾರೆ ಎಂದರು. ಮೆರವಣಿಗೆಯುದ್ದಕ್ಕೂ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಆಕ್ರೋಶ ಹೊರಹಾಕಿದರು. ಎಮ್ಮೆಯೊಂದಿಗಿನ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲೂ ನುಗ್ಗಲು ಪ್ರಯತ್ನಿಸಿದ ಪ್ರತಿಭಟನಾಕಾರರನ್ನು ತಡೆದು ಹೋದ ಪೊಲೀಸರ ಮಧ್ಯೆ ವಾಗ್ವಾದ ನಡೆಯಿತು. ಬಳಿಕ ಕಚೇರಿ ಆವರಣದೊಳಗೆ ಎಮ್ಮೆ ಹಿಡಿದು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಬುಡಾ ಮಾಜಿ ಅಧ್ಯಕ್ಷ ಬಾಬು ಅಲಿ ಸೇರಿದಂತೆ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿ ಜನಸಾಮಾನ್ಯ ರಕ್ತ ಕುಡಿಯುತ್ತಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಈಗ बोलो भारत माता की, बोलो भारत माता की।
भ्रष्टाचार, भ्रष्टाचार, दारू का रेट, दूध का रेट, चारा खाओ, दूध पियो, भ्रष्टाचार, राहुल गांधी, 8,500, 8,500, लूटी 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 लूटी।
भारतीय जनता पार्टी।
भ्रष्टाचार, दारू का रेट, दूध का रेट, चारा खाओ, दूध पियो, भ्रष्टाचार, राहुल गांधी, 8,500, 8,500, लूटी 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 लूटी।
ईश्वर खंड्रे, ईश्वर खंड्रे, सिद्धरामय्या, DK Shivakumar, Rahim Khan.
ಕುರ್ಚಿ छोड़ो, ಕುರ್ಚಿ छोड़ो, ಕುರ್ಚಿ छोड़ो, ಕುರ್ಚಿ छोड़ो।
भारतीय जनता पार्टी।
ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರ ಅದೇ ರೀತಿ ಇಡೀ ರಾಜ್ಯದಲ್ಲಿ ಎಲ್ಲ ಹಾಲಿನ ದರ ಏರಿಸಿದ್ದಕ್ಕಾಗಿ ಪಿಎಂ ಕಿಸಾನ್ ಸಮ್ಮಾನ ನಿಧಿಯ ಒಂದು 4,000 ಕಂತು ರದ್ದುಗೊಳಿಸಿರುವ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಒಂದು ಉಗ್ರವಾದ ಪ್ರತಿಭಟನೆ ಹಾಕುವುದರ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆಯನ್ನು ಹಾಕ್ತಾ ಇವತ್ತು ಭಾರತೀಯ ಜನತಾ ಪಾರ್ಟಿ ಹಾಕಿದೆ.
ರೆಡ್ಡಿ ನೆಕ್ಸ್ಟ್ ಮಾತಾಡ್ಲಿ
ಈ ಒಂದು ಸಭೆಯಲ್ಲಿ ಇರ್ತಕ್ಕಂಥ ನಮ್ಮ ರೈತ
ಬಾಬು ಅಲಿ ಅವರೇ, ಕಿರಣ್ ಅವರೇ, ಯಾವಾಗ್ಲೂ ಸರಿ ಸಾಮಾನ್ಯವಾಗಿ ಕಾರ್ಯಕರ್ತರು ಬರ್ತಿದ್ದೆ ಹೋರಾಟಕ್ಕೆ. ಈಗ ನಮ್ಮ ದಿನನಿತ್ಯ ಹಾಲನ್ನು ಕುಡ್ತಾ ಎಮ್ಮೆ ಕೂಡ ಈಗ ಸ್ಟ್ರೈಕಿಗೆ ಬಂದಿದೆ. ಪಾಕಿಟಿನ ಹಾಲಿನ ದರ ಜಾಸ್ತಿ ಮಾಡಿದ್ದಾರೆ, ರಾತ್ರಿ ಕೂಡ ಜಾಸ್ತಿ ಮಾಡಿದ್ದಾರೆ. ಅಲ್ಲೋಲ್ ಕಲ್ಲೋಲ್ ಆಗಿದೆ ರಾಜ್ಯದಲ್ಲಿ. 5 ಗ್ಯಾರಂಟಿ ಹೇಗಾದರೂ ಮಾಡಿ ಉಳಿಸ್ಬೇಕು, ಅದಕ್ಕೆ ಹಣ ದೃಢೀಕರಣ ಮಾಡ್ಬೇಕಂತೇಳಿ ಎಲ್ಲಾ ದರಗಳು ಜಾಸ್ತಿ ಮಾಡಿ ಮಾನ್ಯ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯರು ಒಂದು ವರ್ಷ ಆಯ್ತು ಹಣ ದೃಢೀಕರಣ ಮಾಡೋದ್ರಲ್ಲೇ ಬ್ಯುಸಿ ಆಗಿದ್ದಾರೆ. ಮೊನ್ನೆ ಪೆಟ್ರೋಲ್ ಡೀಸೆಲ್ ದರ ಜಾಸ್ತಿ ಮಾಡಿದ್ರು, ಅವತ್ತು ತಂತಾನೆ ಒಂದು ವೆಹಿಕಲ್ ಉರಿ ಹತ್ತಿತ್ತು, ತಾವೆಲ್ಲ ನೋಡಿದ್ರು ಮಾಧ್ಯಮದವರು. ಅಂದ್ರ ಯಾವ ರೀತಿ ವೆಹಿಕಲ್ ಜಾನುವಾರುಗಳು ಕೂಡ ರೊಚ್ಚಿಗೆ ಹೇಳ್ತಾ ಇದೆ ರಾಜ್ಯ ಸರ್ಕಾರ ವಿರುದ್ಧ. ಅದಕ್ಕೆ ಜನಸಾಮಾನ್ಯರು ಕೂಡ ಒಂದ್ ವರ್ಷ ಬೇಸತ್ತು ಹೋಗಿದ್ದಾರೆ. ಬೇಸತ್ತು ಹೋಗಿ ಸುಮಾರು 5 ದಿವಸ ಆಯ್ತು ರಾಜ್ಯದ ಎಲ್ಲ ಮಾಧ್ಯಮಗಳಲ್ಲಿ ಮುಖ್ಯಮಂತ್ರಿ ಗದ್ದುಗೆ ಕಾಳಗ ಬಹಳ ಜಾಸ್ತಿ ಆಗಿದೆ. ನಿನ್ನೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬೊಮ್ಮೇಜಿಯವರು ಒಂದು ಮಾತಾಡಿದ್ದಾರೆ, ಭವಿಷ್ಯ ನೋಡಿದರೆ ತಮ್ಗೆಲ್ಲ ಗೊತ್ತಿದ್ದ ವಿಷಯ, ಈ ಒಂದು ವರ್ಷ ಈ ಸರ್ಕಾರ ಇರಲ್ಲ ಒಂದ್ ವರ್ಷದಲ್ಲಿ ಅಂತ. ಅದು ಈ ದಿನನಿತ್ಯ ನೋಡಿದ ಮಾಧ್ಯಮಗಳಲ್ಲಿ ಅವ್ರ ಕಚ್ಚಾಟ ನೋಡಿದ್ರೆ ಅದು ಖರೆ ಅನಿಸ್ತದ ನಾನು ಹೇಳಕ್ ಇಚ್ಛ ಪಡ್ತೀನಿ. ದರ ಜಾಸ್ತಿ ಮಾಡಿದ್ದಾರೆ, ಅದು ಕೂಡಲೇ ಇಳಿಸ್ಬೇಕು, ಪೆಟ್ರೋಲ್ ಡೀಸೆಲ್ ಬೆಲೆ ಕೂಡ ಇಳಿಸ್ಬೇಕು, ಅನುಕೂಲ ಮಾಡಿಕೊಡ್ಬೇಕಂತ ನಾನು ಹೇಳಕ್ ಇಚ್ಛ ಪಡ್ತೀನಿ. ರಾಜ್ಯದಲ್ಲಿ ಒಂದ್ ವರ್ಷದಲ್ಲಿ ಯಾವುದೇ ಒಂದು ಹೊಸ ಯೋಜನೆಗಳು ಎಲ್ಲೂ ಬಂದಿಲ್ಲ, ಜಿಲ್ಲೆಯಲ್ಲಿ ರಾಜ್ಯದಲ್ಲಿ. ಅವ್ರ ಶಾಸಕರೇ ಬೇಸತ್ತೋಗಿ ಮಾಧ್ಯಮದಲ್ಲಿ ಹೇಳ್ತಾ ಇದ್ದಾರೆ, ನಾವ್ರ ಆಪೋಸಿಷನ್ ಇಂದ ನಮಗ್ರ ನೋಡ್ತಾನೆ ಇಲ್ಲ. ಅದಕ್ಕೆ ಜಾಸ್ತಿ ಜನ ಈ ಸರ್ಕಾರ ಉಳಿಯಲ್ಲ, ಜನರ ರೊಚ್ಚಿಗೆ ಹೇಳ್ತಾರೆ. ಇನ್ನು ಮುಂದೆ ರೋಡಿಗಿಳಿದು ಸ್ಟ್ರೈಕ್ ಕೂಡ ಮಾಡ್ತಾರೆ ಜನಸಾಮಾನ್ಯರಂತ ನಾನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ತಕ್ಷಣ ಹಾಲಿನ ಪಾಕಿಟ್ ದರ ಏರಿಸಿದ್ದಾರೆ, ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇನ್ನಿತರ ಬೆಲೆ ಏರಿಕೆ ಮಾಡಿದ್ದಾರೆ, ಸಬ್ ರಿಜಿಸ್ಟ್ರಿ ವ್ಯಾಲ್ಯೂ ಆಗಲಿ, ಸ್ಟ್ಯಾಂಪ್ ಡ್ಯೂಟಿ ಆಗಲಿ, ನಮ್ಮ ಕಿಸಾನ್ ಸಮ್ಮಾನ್ ಯೋಜನೆ ಕರೆಕ್ಟ್ ಆಗಿ ಕೊಡ್ತಾ ಇಲ್ಲ. ಬೊಮ್ಮೆ ರೀತಿಯಲ್ಲಿ ಏನು ಸರ್ಕಾರದಲ್ಲಿ ಯಡಿಯೂರಪ್ಪ ಸಾಹೇಬ್ರ ರೀತಿಯಲ್ಲಿ ಏನೇನು ಯೋಜನೆಗಳಿದ್ದು ಮರುಜಾರಣೆಗೊಳಿಸ್ಬೇಕು, ಗೊಳಿಸಿ ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡ್ಬೇಕು. ಗ್ಯಾರಂಟಿ ಯೋಜನೆ.
ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಮನೆ ಶಾಸಕರು, ಜಿಲ್ಲೆ ಅಧ್ಯಕ್ಷರು, ಪಾರ್ಟಿ ಎಲ್ಲ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಯಾವ ರೀತಿಯಿಂದ ರಾಜ್ಯದ ಜನತೆಗೆ ತೊಂದರೆಯನ್ನ ಕೊಡ್ತಾ ಇದೆ, ಕುಡಿಯುವ ಹಾಲಿನ ರೇಟ್ ಕೂಡ ಜಾಸ್ತಿ ಮಾಡಿ ಬದುಕುವಂತಹ ಸನ್ನಿವೇಶಗಳಿಗೆ ತೊಂದರೆ ಕೊಡುವಂತಹ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಸಣ್ಣ ಸಣ್ಣ ವಿಷಯಗಳಿಗೂ ಬೆಲೆ ಏರಿಕೆಯನ್ನ ಮಾಡಿ ತಮ್ಮ ಸುಳ್ಳು ಗ್ಯಾರಂಟಿಗಳನ್ನ ಪೂರ್ತಿ ಮಾಡೋಕ್ಕೋಸ್ಕರ ರಾಜ್ಯದ ಜನತೆಯ ಮೇಲೆ ಹೊರೆಯನ್ನ ಹಾಕುವಂತ ಕೆಲಸವನ್ನ ಮಾಡ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಆ ಎಮ್ಮೆಯನ್ನ ತಕೊಂಡು ಬಂದು ಜಿಲ್ಲೆಯ ನೇತೃತ್ವದಲ್ಲಿ ಹೋರಾಟವನ್ನ ಮಾಡಿದ್ದೇವೆ. ಇವತ್ತು ಹಾಲು ಹಿಂಡುವ ಮುಖಾಂತರ ಹಾಲಿನ ದರ ಏನು ಏರಿಸಿದ್ರಿ, ಬೇರೆ ಬೇರೆ ದರ ಏನು ಏರಿಸಿದ್ರಿ, ಅದನ್ನು ಕೂಡಲೇ ಹಿಂದಕ್ಕೆ ಪಡಿಬೇಕು. ಇಲ್ಲದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ಮಾಡ್ತೇವೆ ಅಂತ ಎಚ್ಚರಿಕೆಯನ್ನು ಕೊಡೋಕ್ಕೋಸ್ಕರ ಇವತ್ತಿನ ಹೋರಾಟವನ್ನ ನಾವು ಮಾಡಿದ್ದೇವೆ. ಧನ್ಯವಾದಗಳು.
ಗ್ರಾಮ ಪೊಲೀಸ್ ದಳಪತಿಗಳಿಗೆ ಪ್ರತಿ ತಿಂಗಳು 15,000 ರೂಪಾಯಿ ಗೌರವಧನ ನೀಡಬೇಕು, ನ್ಯಾಯಾಲಯದ ಆದೇಶದಂತೆ ಅರಿಯರ್ಸ್ ಕೊಡಬೇಕು, ಮೃತರ ದಳಪತಿ ಕುಟುಂಬದ ಸದಸ್ಯರೊಬ್ಬರಿಗೆ ಸರ್ಕಾರಿ ಕೆಲಸ ಕೊಡುವುದು ಸೇರಿದಂತೆ ಪ್ರಮುಖ ಬೇಡಿಕೆಗಳಿಗೆ ಈಡೇರಿಸುವಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ಅಖಿಲ ಕರ್ನಾಟಕ ಪೊಲೀಸ್ ದಳಪತಿಗಳ ಸಂಘದಿಂದ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಿದರು. ಸಂಘದ ಕಲಬುರಗಿ ಜಿಲ್ಲಾಧ್ಯಕ್ಷ ಎಜಿ ಪಾಟೀಲ್, ಬೀದರ್ ಜಿಲ್ಲಾಧ್ಯಕ್ಷ ಪ್ರಭು ಹಾಲಳ್ಳಿ, ಬೀದರ್ ತಾಲೂಕು ಅಧ್ಯಕ್ಷ ಕಂಠಪ್ಪ ಪಾಟೀಲ್, ಶಿವಶಂಕರ್ ಪಾಟೀಲ್ ಕರಡ ಸೇರಿದಂತೆ ಪದಾಧಿಕಾರಿಗಳು ಜಿಲ್ಲಾ ಉಸ್ತುವಾರಿ ಸಚಿವರು ಈಶ್ವರ್ ಖಂಡ್ರೆ ಅವರಿಗೆ ಭೇಟಿ ಮಾಡಿ ಮನವಿ ಪತ್ರ ಸಲ್ಲಿಸಿದರು. ಮನವಿ ಪತ್ರ ಸ್ವೀಕರಿಸಿದ ಸಚಿವರು ತಮ್ಮ ನ್ಯಾಯಯುತ ಬೇಡಿಕೆಗಳಿಗೆ ಕುರಿತು ಮುಖ್ಯಮಂತ್ರಿಗಳು ಅವರನ್ನು ಖುದ್ದಾಗಿ ಭೇಟಿ ಮಾಡಿ ಚರ್ಚಿಸಿ ಈಡೇರಿಸುವ ಭರವಸೆ ನೀಡಿದರು. ಅವರನ್ನು ಭೇಟಿ ಮಾಡಲು ಹೋದ ಸಂಘದ ಪದಾಧಿಕಾರಿಗಳೊಂದಿಗೆ ಹೆಚ್ಚಿನ ಸಮಯ ನೀಡಿ ಸಮಸ್ಯೆಗಳನ್ನು ಆಲಿಸಿ ಬೇಡಿಕೆ ಈಡೇರಿಸುವ ಭರವಸೆ ನೀಡಿದ ಸಚಿವರಿಗೆ ಸಂಘದ ಪದಾಧಿಕಾರಿಗಳು ಅಭಿನಂದನೆ ಸಲ್ಲಿಸಿದ್ದಾರೆ. ತಡರಾತ್ರಿ ಅಂತ್ಯಕ್ರಿಯೆ ಮಾಡಿದ ಮಗುವಿನ ಮೃತದೇಹ ಬೆಳಗ್ಗೆ ಜೋಳಿಗೆಯಲ್ಲಿ ಪ್ರತ್ಯಕ್ಷವಾದ ಘಟನೆಯೊಂದು ಬಸವಕಲ್ಯಾಣ ತಾಲೂಕಿನ ಮಂಟಾಳ್ ಗ್ರಾಮದಲ್ಲಿ ನಡೆದಿದೆ. ಬೆಳಗ್ಗೆ ಜೋಳಿಗೆಯಲ್ಲಿ ಮೃತದೇಹ ಕಂಡು ಗ್ರಾಮಸ್ಥರು ಕುಟುಂಬಸ್ಥರಿಗೆ ಆತಂಕವನ್ನುಂಟು ಮಾಡಿತ್ತು. ಶನಿವಾರ ನಿಧನವಾಗಿದ್ದ ಅಂಬಯ್ಯ ಸ್ವಾಮಿ ಎಂಬುವರ 1.5 ವರ್ಷದ ಹೆಣ್ಣು ಮಗು ಅನಾರೋಗ್ಯದ ಕಾರಣ ಶನಿವಾರ ಸಂಜೆ ಮೃತಪಟ್ಟಿದ್ದ 1.5 ವರ್ಷದ ಹೆಣ್ಣು ಮಗುವಿನ ಮೃತದೇಹವನ್ನು ಶನಿವಾರ ತಡರಾತ್ರಿ ಅಂತ್ಯ ಸಂಸ್ಕಾರ ಮಾಡಿ ಕುಟುಂಬಸ್ಥರು ಮಾಡಿದರು. ಭಾನುವಾರ ಬೆಳಗ್ಗೆ ಮರಕ್ಕೆ ಕಟ್ಟಿದ್ದ ಜೋಕಾಲಿಯಲ್ಲಿ ಪ್ರತ್ಯಕ್ಷವಾಗಿದ್ದ ಮಗುವಿನ ಮೃತದೇಹ ಕಂಡು ಕುಟುಂಬಸ್ಥರು ಹಾಗೂ ಗ್ರಾಮಸ್ಥರು ಆತಂಕಗೊಳಗಾಗಿದ್ದಾರೆ. ಭಾನುವಾರ ಅಂತ್ಯ ಸಂಸ್ಕಾರ ಮಾಡಿದ ಕುಟುಂಬಸ್ಥರು ಮಗುವಿನ ಕಾಲಲ್ಲಿ ಬಿಟ್ಟಿದ್ದ ಚೈನ್ ಆಸೆಗೆ ಮಗು ಹೊರತೆಗೆದರೋ ಎನ್ನುವ ಶಂಕೆ ಇದೆ.